ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, city lights Duniya Vijay Kumar ಅವರ ನಿರ್ದೇಶನದ ಸಿನಿಮಾ. ಇದರಲ್ಲಿ vinay rajkumar ಅವರು ನಮ್ಮನ್ನು ರಗಡಾಗಿ ರಂಜಿಸೋದಕ್ಕೆ ಮತ್ತೊಮ್ಮೆ ಖಡಕ್ ಆಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಇವತ್ತು ಮುಹೂರ್ತ ನೆರವೇರಿದೆ. ನನ್ನ ಜೊತೆ ಇದೀಗ ಅಣ್ಣವರ ಪ್ರೀತಿಯ ಮೊಮ್ಮಗ vinay rajkumar ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಪೆಪೆ ಆಯಿತು, ಅದೊಂದಿತ್ತು ಕಾಲ ನೋಡೋದಕ್ಕೆ ನಾವೆಲ್ಲರೂ ಕೂಡ ವೆಯ್ಟ್ ಮಾಡ್ತೀವಿ. ಅದರ ನಡುವೆ ಇದೀಗ city lights ಟೈಟಲ್ ಅಂತೂ ಏನೋ ಒಂಥರ ಖಡಕ್ ಖದರ್ ಅಂತ ಅನಿಸ್ತಾ ಇದೆ. ನೀವು ಕೂಡ ನಮ್ಮನ್ನು ಖಡಕ್ಕಾಗಿ ಖದರ್ ಆಗಿ ಏನೋ ಸಮಥಿಂಗ್ ಆಗಿ ರಂಜಿಸೋದಕ್ಕೆ ರೆಡಿ ಆಗಿದ್ದೀರ ಅನ್ನೋದೆಲ್ಲವೂ ಕಾಣಿಸ್ತಾ ಇದೆ. ನಿಮ್ಮ ಮೊದಲ ರಿಯಾಕ್ಷನ್?
ನನ್ನ ಮೊದಲನೇ ರಿಯಾಕ್ಷನ್ ತುಂಬ ಖುಷಿಯಾಗಿದೆ. ಸೊ ಆ್ಯಕ್ಚುಲಿ ಇದು ಪ್ಲ್ಯಾನ್ ಇರಲಿಲ್ಲ ಇವತ್ತು ಮುಹೂರ್ತ ಮಾಡೋಕ್ಕೆ. ಸಡನ್ನಾಗಿ ಮುಹೂರ್ತದ ಒಂದು ಪ್ಲ್ಯಾನ್ ಆಗಿ ನಾವೆಲ್ಲ ಇಲ್ಲಿ ಬಂದ್ವಿ. ಬಟ್ ಫೋಟೋ ಶೂಟ್ ಮುಂಚೆನೇ ಮಾಡಿ ಇಟ್ಕೊಂಡಿದ್ವಿ. ಸೊ ಇವತ್ತು ಆ ಫೋಟೋ ಶೂಟ್ ರೆಸ್ಪಾನ್ಸ್ ನೋಡೋಕ್ಕೆ ಒಂದು ಇನ್ಸ್ಟಾಗ್ರಾಮಲ್ಲಿ ಇರ್ಬೋದು, ಇಲ್ಲ ಫ್ರೆಂಡ್ಸ್ ಫೋನ್ ಮಾಡಿರೋ ಇರ್ಬೋದು, ಮೆಸೇಜ್ ಹಾಕಿರೋದು, ಆ ರೆಸ್ಪಾನ್ಸ್ ಕೇಳಿ ನೋಡಿ ತುಂಬ ಖುಷಿ ಆಗುತ್ತೆ.
ಪ್ರತಿಯೊಂದು ಹೆಜ್ಜೆ ಅಂತ ಬಂದಾಗ ತನ್ನ ಅಪ್ಪ ಅಮ್ಮ ಇಬ್ಬರು ಪ್ರತಿ ಕ್ಷಣ ನಿಮ್ಮ ಜೊತೆ ನಿಂತಿರ್ತಾರೆ. ಏನೇ ಆದರೂ ಕೂಡ ಭಾವುಕರಾಗಿ ಕೂತಿರ್ತಾರೆ ಅಂತ ಅನ್ಸುತ್ತೆ. ನಿಮ್ದು ಏನೇ ನಾವು ಗಮನಿಸ್ತಾ ಇರ್ತೀವಿ ಪ್ರತಿ ಇವೆಂಟಲ್ಲಿ.
ಹೌದು,
ಸೊ ಅಪ್ಪ ಅಮ್ಮ ಈ city lights ಬಗ್ಗೆ ಕೇಳಿದ ಸಂದರ್ಭದಲ್ಲಿ ಎಷ್ಟು ಖುಷಿ ಆದರು ಅಂತ ಹೇಳಿ?
ನಾನು ಈ ಪ್ರಾಜೆಕ್ಟ್ ಒಂದು ಭಾಗಿಯಾಗಿದ್ದೀನಿ ಅಂತ ಕೇಳಿದ ತಕ್ಷಣ ಅವ್ರಿಗೆ ತುಂಬಾ ಖುಷಿ ಆಯಿತು. ಆಮೇಲೆ ತುಂಬ ಕಾನ್ಫಿಡೆನ್ಸ್ ಇತ್ತು, ಯಾಕಂದರೆ ವಿಜಯ್ ಅವರು ಈ ಸಿನಿಮಾ ಡೈರೆಕ್ಟ್ ಮಾಡ್ತಿದ್ದಾರೆ ಅಂದಮೇಲೆ ಈ ಸಿನಿಮಾ ಚೆನ್ನಾಗಿದ್ದೇ ಇರುತ್ತೆ, ಕತೆ ಚೆನ್ನಾಗಿದ್ದೇ ಇರುತ್ತೆ ಅಂತ ಎಲ್ಲದರಲ್ಲೂ ಎಲ್ಲ ಆಸ್ಪೆಕ್ಟ್ಸಲ್ಲೂ ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್ ಇತ್ತು. ಸೊ ಅವರು ತುಂಬ ಖುಷಿ ಪಟ್ಟರು, ನಾನು ನನಗೆ ಈ ಸಿನಿಮಾದಲ್ಲಿ ಒಂದು ಚಾನ್ಸ್ ಸಿಕ್ತು ಅಂತ.
ಓಕೆ ಸರ್, ಯಾಕೆ ಇಷ್ಟ ಆಯಿತು, ಅಂಥದ್ದೇನಿದೆ ಈ ಸಿನಿಮಾದಲ್ಲಿ ಅಂತ ಹೇಳಿ? ನಿಮ್ಗೆ ಇಷ್ಟ ಆಗುವಂಥ ಅಂಶ ಏನಿದೆ, ನಮ್ಮನ್ನ ಯಾವ ರೀತಿ ರಂಜಿಸಬಹುದು ನೀವು ಅನ್ನೋ ಕುತೂಹಲ 100% ನಮಗಿದೆ ಅಂತ ಹೇಳಿ.
ಅಂದರೆ ಇದು ಈಗ ನಾನು ಹೇಳಿದ್ನಲ್ಲ ಆಗಲೇ, ಈಗ ಬೆಂಗಳೂರಿಗೆ ದಿನಾಗ್ಲೂ 1000 ಜನ ಬರ್ತಾರೆ. ಒಂದಷ್ಟು ಅಂದರೆ ಏನಾರೋ ಒಂದು ಪ್ರೂವ್ ಮಾಡೋಕ್ಕೆ ಬರ್ತಾರೆ, ಒಂದಷ್ಟು ಜನ ಸುಮ್ಮನೆ ಬರ್ತಾರೆ, ಬಟ್ ಇಲ್ಲ ಒಂದಷ್ಟು ಜನ ದುಡ್ಡು ಮಾಡೋಕ್ಕೆ ಬರ್ತಾರೆ. ಸಾಕಷ್ಟು ರೀಸನ್ಸ್ಗೆ ಬೆಂಗಳೂರಿಗೆ ಬರ್ತಾರೆ. ಸೊ ಈ ಕತೆ ಬಂದ್ಬಿಟ್ಟು ಅಂಥ ಒಂದು ಕ್ಯಾರೆಕ್ಟರ್ ಬೆಂಗಳೂರಿಗೆ ಹೇಗೆ ಬರುತ್ತೆ, ಬೆಂಗಳೂರಿಗೆ ಬಂದಮೇಲೆ ಏನಾಗುತ್ತೆ ಅಂತ ಈ ಕತೆ ತುಂಬ ಜನಕ್ಕೆ ರಿಲೇಟ್ ಆಗೇ ಆಗುತ್ತೆ. ಆಮೇಲೆ ಜೊತೆಗೆ ಇವರ ಇಡೀ ಟೀಮ್ ಇರ್ಬೋದು, ಇಲ್ಲ ಮ್ಯೂಸಿಕ್ ಇರ್ಬೋದು, ಚರಣ್ ರಾಜ್ ಅವ್ರು ಮ್ಯೂಸಿಕ್ ಮಾಡ್ತಿದ್ದಾರೆ, ಮಾಸ್ತಿ ಅವರು ಡೈಲಾಗ್ಸ್ ಬರೀತಿದ್ದಾರೆ. ಸೊ ಎಲ್ಲ ಆಸ್ಪೆಕ್ಟ್ಸಿಂದ, ಆಮೇಲೆ ಆ್ಯಕ್ಷನ್ ಸೀಕ್ವೆನ್ಸ್ಗಳಂತೂ ಅವ್ರ ಸಿನಿಮಾಗಳಲ್ಲಿ ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ. ಸೊ ನನಗೆ ಎಲ್ಲ ಆಸ್ಪೆಕ್ಟ್ಸು ತುಂಬ ಮುಟ್ತು, ತುಂಬ ಇಷ್ಟ ಆಯಿತು. ಅದರಿಂದ ಈ ಸಿನಿಮಾ ಮಾಡಬೇಕಂತ ಅನ್ಕೊಂಡು.
ಓಕೆ, ದುನಿಯಾ ವಿಜಯ್ ಸರ್ ಅಂತಂದಾಗ ಅವರು ಜನರ, ನಾನು ಆಗಲೇ ಹೇಳ್ತಿದ್ದೆ, ಜನರ ನಾಡಿ ಮಿಡಿತ ಅರ್ಥ ಮಾಡ್ಕೋತಾರೆ, ಜನರ ನಡುವೆ ಇರ್ತಾರೆ, ಅಲ್ಲೇ ಏನೋ ಸ್ಟೋರಿನ ಹುಡ್ಕೊಂಡು ಬರ್ತಾರೆ. ಯಾಕಂದರೆ ಎಲ್ಲ ರೀತಿಯ ಜಾನರ್ನ ಸಿನಿಮಾಗಳನ್ನ ನೋಡಿದ್, ಬಟ್ ಜನರಿಗೆ ವಿಭಿನ್ನವಾಗಿ ಏನಾದ್ರು ಕೊಡಬೇಕು ಅನ್ನೋ ಪ್ರಯತ್ನ ನಿರಂತರವಾಗಿ ಅವ್ರು ಮಾಡ್ತಾ ಇರ್ತಾರೆ. ಇಲ್ಲೂ ಕೂಡ ಜನರ ನಡುವೆನೇ ಹೆಕ್ಕಿದಂಥ ಸ್ಟೋರಿ ಅಂತ ನಮ್ಗೆ ಅನಿಸ್ತಾ ಇದೆ. ಸ್ಟೋರಿ ಕೇಳಿದಂಥ ಸಂದರ್ಭದಲ್ಲಿ ಇವ್ರ ಜೊತೆ ಕೆಲಸ ಮಾಡಬೇಕು ಅಂತಂದಾಗ ನಿಮ್ಗೆ ಎಷ್ಟು ಖುಷಿ ಆಯಿತು ಅಂತೇಳಿ, ಆ್ಯಂಡ್ duniya vijay ಸರ್ ಬಗ್ಗೆ ಹೇಳೋದು.
ಸೊ ಮುಂಚೆಯಿಂದನೂ ಇವ್ರ ಜೊತೆ ಕೆಲಸ ಮಾಡ್ಬೇಕಂತ ತುಂಬ ಆಸೆ ಇದ್ದೇ ಇತ್ತು. ಆಮೇಲೆ ಇವ್ರು ಏನಂದ್ರೆ ತುಂಬ ಒಳ್ಳೆ ಕಥೆನ ಒಂದು ಕಮರ್ಷಿಯಲ್ ಆಗಿ ಹೇಳ್ತಾರೆ, ಎಲ್ಲರಿಗೂ ಟಚ್ ಆದಂಗೆ ಹೇಳ್ತಾರೆ. ಒಂದಷ್ಟು ಹೊಸ ಜನರ ಒಂದು ಹೊಸ ವರ್ಗದ ಜನರ ಒಂದು ರೆಪ್ರೆಸೆಂಟೇಷನ್ ಅವ್ರ ಸಿನಿಮಾಗಳಲ್ಲಿ ಯಾವಾಗಲೂ ಇರುತ್ತೆ. ಆಮೇಲೆ ಒಂದು ಹೊಸ ಕ್ಯಾರೆಕ್ಟರ್ಸ್ಗಳಿರುತ್ತೆ. ಸೊ ಇದರಲ್ಲಿ ನಾನೇ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿರ್ಬೋದು, ನನ್ನ ಕ್ರಾಫ್ಟ್ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿರ್ಬೋದು, ಆಮೇಲೆ ಬೇರೆ ಜನರ ಜೀವನಗಳನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಇದೊಂದು ದೊಡ್ಡ ಪ್ಲ್ಯಾಟ್ಫಾರ್ಮ್. ನನಗೆ ತುಂಬ ತುಂಬ ಖುಷಿ ಆಗುತ್ತೆ ಈ ಸಿನಿಮಾ ಮಾಡೋಕ್ಕೆ.
ಮೋನಿಶಾ ಅವರ ಮೊದಲ ಎಂಟ್ರಿ, ಮೊದಲ ಸಿನಿಮಾ ಅದು ನಿಮ್ಮ ಜೊತೆ. ಅವರು ಕೂಡ ತುಂಬಾನೇ ಉತ್ಸಾಹದಲ್ಲಿದ್ದಾರೆ. ಆ್ಯಂಡ್ ನಿಮ್ಮ ಜೊತೆ ಸಿನಿಮಾ ಮಾಡ್ತಿದ್ರು ತುಂಬ ಖುಷಿ ಇದೆ ಅವ್ರಿಗೆ, ಅಣ್ಣವರ ಮೊಮ್ಮಗನ ಜೊತೆ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಸೊ ನಿಮಗೆ ಯಾವ ಥರ ಫೀಲ್ ಇದೆ ಅವ್ರ ಜೊತೆ ತೆರೆ ಹಂಚ್ಕೊಳ್ಳೋದು?
ನನಗೂ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಅವರ ಫಸ್ಟ್ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ತಿಲ್ಲ, ನಾವಿಬ್ಬರು ಒಟ್ಟಿಗೆ ಆ್ಯಕ್ಟ್ ಮಾಡ್ತಿದ್ದೀವಿ, ಅವರ ಫಸ್ಟ್ ಸಿನಿಮಾ ನನ್ನ ಜೊತೆ ಮಾಡ್ತಿದ್ದಾರೆ ಅನ್ನೋದು ನನಗೆ ತುಂಬ ಖುಷಿಯಾಗಿದೆ. ಅವರು ತುಂಬ ಆ್ಯಕ್ಟಿಂಗಲ್ಲಾಗಿರ್ಬೋದು ತುಂಬ ವೆಲ್ ಟ್ರೈನ್ಡ್ ಆ್ಯಕ್ಟರ್ ಅವರು. ಸೊ ಆಮೇಲೆ ಒಂದಷ್ಟು ಕೋರ್ಸ್ಗಳು ಮಾಡ್ಕೊಂಡು ಈಗ ತಾನೇ ಬಂದಿದ್ದಾರೆ. ಸೊ ಅವರ ಫೇಸ್ ಕೂಡ ನೋಡ್ಬೋದು, ತುಂಬ ಒಂದು ಎಕ್ಸ್ಪ್ರೆಸಿವ್ ಫೇಸು, ತುಂಬ ಎಕ್ಸ್ಪ್ರೆಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನೀವು ಯಾವ ಫೋಟೋಶೂಟಲ್ಲಿ ನೋಡಿದ್ದೀರಾ, ಈಗ ಏನು ಆಚೆ ಬಂದಿದೆ. ಸೊ ಆಮೇಲೆ ರೀಸೆಂಟಾಗಿ ಅವ್ರ ಜೊತೆ ಕೆಲಸ ಮಾಡಿದೆ, ಒಂದು ಫೋಟೋಶೂಟ್ ಮಾಡಿದೆ. ಸೊ ತುಂಬ ಖುಷಿ ಆಗುತ್ತೆ, ತುಂಬ ಟ್ಯಾಲೆಂಟೆಡ್ ಅವರು. ಸೊ ಅವ್ರ ಜೊತೆ ಕೆಲಸ ಮಾಡೋದು ತುಂಬ ಖುಷಿ ಆಗುತ್ತೆ.
ಅದೊಂದಿತ್ತು ಕಾಲ ಕೂಡ ಮಾರ್ಚಲ್ಲಿ ರಿಲೀಸ್ ಆಗುತ್ತೆ ಅಂತ ನಾವು ಅದನ್ನು ಕೂಡ ಕಾಯ್ತಾ ಇದ್ದೀವಿ. ಸಾಂಗ್ ಕೂಡ ಎಲ್ರಿಗೂ ಇಷ್ಟ ಆಗಿದೆ. ಆ ಸಿನಿಮಾದ ಬಗ್ಗೆ ಏನಾರು ಒಂದು ಎರಡು ಮಾತು ಮಾತಾಡ್ಬೋದು.
ಅಂದೊಂದಿತ್ತು ಕಾಲ ಈಗ ಕೀರ್ತಿಯವರು ಡೈರೆಕ್ಟರ್. ಸೊ ಈ ಸಿನಿಮಾ ಬಂದು ಒಂದು ಡೈರೆಕ್ಟರ್ ಲೈಫ್ ಸ್ಟೋರಿ. ಈಗಾಗಲೇ ಒಂದು ಸಾಂಗ್ ರಿಲೀಸ್ ಆಗಿದೆ. ಆ ಸಾಂಗ್ ತುಂಬ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ, ತುಂಬ ಸಾಕಷ್ಟು ಜನಕ್ಕೆ ಇಷ್ಟ ಆಗಿದೆ. ಇನ್ನೊಂದು ವೀಕಲ್ಲಿ ಇನ್ನೊಂದು ಸಾಂಗ್ ಕೂಡ ನಾವು ರಿಲೀಸ್ ಮಾಡ್ತೀವಿ. ಅದಾದಮೇಲೆ ಮಾರ್ಚಲ್ಲಿ ಸಿನಿಮಾ ರಿಲೀಸ್ ಮಾಡ್ತೀವಿ. ಸೊ ಒಂದು ಹಾರ್ಟ್ ಫೆಲ್ಟ್ ಗುಡ್ ಸಿನಿಮಾ ಅದು.
Yes sir, thank you so much and all the best. Thank you.
Thank you.
Yes ವೀಕ್ಷಕರೇ, ಇದು vinay rajkumar ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.